ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕಳಸ ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ ಕಳಸ ಕದಲಿಸೋದು ಹೇಗೆ ಅದನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. ಹಾಗೆ ಕಳಸ ಕದಲಿಸಿದ್ಮೇಲೆ ಕಳಸದ ಒಳಗಡೆ ಇರುವಂಥ ನೀರನ್ನ ಏನು ಮಾಡಬೇಕು ಮತ್ತು ನಾವು ಕಳಸದ ಮುಂದೆ ಜೋಡಿಸಿರುವಂಥ ವಸ್ತುಗಳನ್ನೆಲ್ಲ ಏನು ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ವರ್ಷ ಶುಕ್ರವಾರ ಕಳಸ ಇಟ್ಟು ಹಬ್ಬ ಮಾಡಿ ಭಾನುವಾರ ನಾನು ಅದನ್ನೆಲ್ಲ ವಿಸರ್ಜನೆ ಮಾಡ್ತೀನಿ. ಅಂದರೆ ಮಾರನೇ ದಿನ ಶ್ರಾವಣ ಶನಿವಾರ ಇರುತ್ತೆ, ಹಾಗಾಗಿ ಶನಿವಾರ ರಾತ್ರಿ ಕಳಸನ ಕದಲಿಸಿ ಭಾನುವಾರ ವಿಸರ್ಜನೆ ಮಾಡ್ತೀನಿ. ಶನಿವಾರ ಬೆಳಗ್ಗೆ ನೈವೇದ್ಯಕ್ಕೆ ಅಂಥೇಳಿ ಸಿಹಿ ಪೊಂಗಲನ್ನು ಮಾಡಿ ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಹಾಲು ಕಾಯಿಸಿಟ್ಟು ಪೂಜೆ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಪೊಂಗಲ್ ಮಾಡ್ಬೋದಾಗಿತ್ತು. ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಹೋಗಬೇಕಾಗಿದ್ದಿದ್ರಿಂದ ಬೆಳಗ್ಗೆನೇ ಪೊಂಗಲನ್ನು ಕೂಡ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಆಯಿತು. 2 ದಿನವೂ ಕೂಡ ತುಂಬ ಚೆನ್ನಾಗಿ ಪೂಜೆ ಆಯಿತು. ಮನಸ್ಸಿಗೆ ತುಂಬಾ ಖುಷಿ ಆಯಿತು. ದೇವ್ರ ಮನೆಯಲ್ಲಿ ಲಕ್ಷ್ಮಿ ಕೂರಿಸಿದ್ದಿದ್ರಿಂದ ಮನೆ ಗೂಡಿಸೋದು ಒರೆಸೋದು ಇದಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ದೇವ್ರ ಮನೆಯಲ್ಲಿ ಮಾತ್ರ ಅಲ್ಲಿ ಬಿದ್ದಿರೋ ಹೂಗಳು ಹೊಸ್ಲು ಅದನ್ನೆಲ್ಲ ಬಟ್ಟೆಯಿಂದ ಒರೆಸ್ಕೊಳ್ತೀನಿ. ಇನ್ನು ಮನೆಯ ಪೂರ್ತಿ ಪೊರ್ಕೆಯಿಂದನೇ ಗೂಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಆಮೇಲೆ ದೇವ್ರ ಮನೆಯಲ್ಲಿ ಅಲ್ಲಿ ಕೆಳಗಡೆ ಬಿದ್ದಿರುವಂಥ ಹೂವು ಊದ್ಬತ್ತಿ ಹಚ್ಚಿರ್ತೀವಿ, ಅದರದ್ದು ಭಸ್ಮ ಎಲ್ಲ ಉದುರಿರುತ್ತೆ, ಅದನ್ನೆಲ್ಲನೂ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಮುಂದೆಗಡೆ ಇಟ್ಟಿರುವಂಥ ಹೂಗಳು ಮಾತ್ರ ನಾವು ವಿಗ್ರಹದ ಹತ್ರ ಆಗಲಿ ಅಥವಾ ಕಳಸದ ಮೇಲಾಗಲಿ ಮೇಲೆ ಮೇಲೆ ಇಟ್ಟಿರುವಂಥ ಹೂಗಳನ್ನ ಮಾತ್ರ ತೆಗೆದು ಬೇರೆ ಹೂಗಳನ್ನು ಇಟ್ಟು ಆಮೇಲೆ ದೇವರ ದೀಪ ಹಚ್ಚಿ ಪೂಜೆನ ಮಾಡ್ಕೊಂಡಿದ್ದೀನಿ. ದೀಪಗಳಿಗೆ ಮತ್ತು ವಿಗ್ರಹಗಳಿಗೆ ಹೀಗೆ ಫೋಟೋಗಳಿಗೆ ಮತ್ತು ಲಕ್ಷ್ಮೀ ಕಳಸಕ್ಕೆ ನಿನ್ನೆ ಇಟ್ಟಿರುವಂಥ ತಾವರೆ ಹೂವು ಸ್ವಲ್ಪ ಅದೆಲ್ಲ ಒಣಗಿತ್ತು, ಅದನ್ನೆಲ್ಲ ನಿಧಾನವಾಗಿ ತೆಗೆದು ಏನಾದರೂ ಅಲುಗಾಡುತ್ತೆ ಅಂತ ಅನಿಸಿದ್ರೆ ಅದನ್ನು ತೆಗೆಯೋಕ್ಕೆ ಹೋಗೋದಿಲ್ಲ, ಅದನ್ನು ಹಾಗೆ ಇಟ್ಬಿಟ್ಟು ಮುಂದೆಗಡೆ ಮಾತ್ರ ಒಂದು ಹೂವನ್ನ ಇಟ್ಟಿರ್ತೀನಿ. ಈ ರೀತಿ ಯಾವುದೇ ದೀಪ ಆಗಲಿ ವಿಗ್ರಹಗಳಾಗಲಿ ಅಲುಗಾಡದೇ ಇರೋ ರೀತಿ ಮುಂದೆ ಇಟ್ಟಿರುವಂಥ ಹೂಗಳನ್ನ ತೆಗೆದು ಬೇರೆ ಹೂವಿಟ್ಟು ನೈವೇದ್ಯ ಇಟ್ಟು ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಈಗ ರಾತ್ರಿಗೆ ಮತ್ತೆ ಸಂಜೆ ನಾವು ದೀಪ ಹಚ್ಚೇ ಇರ್ತೀವಿ. ಸಂಜೆ 6 ಗಂಟೆಗೆ ಕೈಕಾಲು ಮುಖ ತೊಳ್ಕೊಂಡು ಏನಾದರೂ ನೈವೇದ್ಯ ಇಡಲೇಬೇಕು. ಹಾಲು ಅಥವಾ ಡ್ರೈ ಫ್ರೂಟ್ಸು, ಹಣ್ಣುಗಳು ಏನಿರುತ್ತೋ ಅದನ್ನು ನೈವೇದ್ಯ ಇಡಬೇಕು. ಅಥವಾ ಬೇರೆ ಏನಾದರೂ ನಾವು ಮಾಡಿಡ್ತೀವಿ ಅಂದರೂ ಕೂಡ ಇಡ್ಬೋದು. ನಾನು ಸಂಜೆ ಒಂದು ಬಟ್ಲಲ್ಲಿ ಬಾದಾಮಿನ ಇಟ್ಟು ಪೂಜೆ ಮಾಡಿದ್ದೆ. ಸಂಜೆ ಹಚ್ಚಿರೋ ದೀಪ ಇನ್ನೂ ಉರಿತಾನೇ ಇತ್ತು. ರಾತ್ರಿ 9 ಗಂಟೆ ನಂತರ ಕೆಂಪಾರತಿ ಮಾಡಿ ಮತ್ತೆ ಹೊರಗಡೆ ಹಾಕಿ ಈಗ ಕಳಸನ ಕದಲಿಸ್ತಾ ಇದ್ದೀನಿ. ನಾವು ಪೂಜೆಗಿಟ್ಟಿರುವಂಥ ಯಾವುದೇ ವಸ್ತುಗಳು ನಮ್ಮ ಕಾಲಿಗೆ ತಾಕಬಾರ್ದು, ಹಾಗಾಗಿ ಎಲ್ಲನೂ ಕೂಡ ಸೈಡಲ್ಲಿ ಇಟ್ಕೋಬೇಕು. ಮೊದಲು ದೀಪಗಳ ಹತ್ರ ವಿಗ್ರಹಗಳ ಹತ್ರ ಇಟ್ಟಿರೋ ಹೂವನ್ನೆಲ್ಲ ಬಲಭಾಗಕ್ಕೆ ತೆಗಿಬೇಕು. ಒಂದೊಂದಾಗಿ ಅವುಗಳನ್ನೆಲ್ಲ ಅಲುಗಾಡಿಸ್ಬೇಕು. ದೀಪಗಳು ಮತ್ತು ನಾವೇನು ತಟ್ಟೆ ಎಲ್ಲ ಜೋಡಿಸಿಟ್ಟಿರ್ತೀವಿ ಎಲ್ಲನೂ ಕೂಡ ಅಲುಗಾಡಿಸ್ಬೇಕು. ಆಮೇಲೆ ನಿಧಾನವಾಗಿ ಕಳಸನ ಅಲುಗಾಡಿಸ್ಬೇಕು. ಮತ್ತು ಲಕ್ಷ್ಮೀ ನಾರಾಯಣನ ವಿಗ್ರಹ ಕೂಡ ನಾವು ಪೂಜೆಗೆ ಇಟ್ಟಿರ್ತೀವಿ.
ಏನೆಲ್ಲ ವಿಗ್ರಹಗಳನ್ನ ನಾವು ಜೋಡಿಸಿರ್ತೀವಿ ಪ್ರತಿಯೊಂದನ್ನು ಕೂಡ ಕದಲಿಸ್ಬೇಕು. ದಯವಿಟ್ಟು ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ದೇವ್ರ ಮನೆಯಲ್ಲಿ ಬಟ್ಟೆಗೆ ಕಿಡಿ ತಾಕ್ತು, ದೀಪ ಸೀರೆಗೆ ಹತ್ಕೊಳ್ತು, ಈ ಥರ ಎಲ್ಲ ಕಮೆಂಟ್ ಮಾಡಿ ಕೇಳ್ತೀರಾ, ಇದಕ್ಕೆ ಏನರ್ಥ, ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ. ದೀಪ ಹಚ್ಚಿರ್ತೀವಿ ಅಂದಮೇಲೆ ಸ್ವಲ್ಪ ಜಾಗರೂಕತೆಯಿಂದ ನಾವು ಓಡಾಡಬೇಕು ಅಲ್ವಾ? ಇದನ್ನೆಲ್ಲ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ದೇವ್ರ ಮನೆ ತುಂಬ ಚಿಕ್ಕದಾಗಿದೆ ಅಂದರೆ ಎರಡೇ ಎರಡು ದೀಪ ಹಚ್ಚಿದ್ರೂ ಕೂಡ ಸಾಕಾಗುತ್ತೆ. ದೇವ್ರ ಮನೆಯಲ್ಲಿ ಹೆಚ್ಚಾಗಿ ದೀಪ ಹಚ್ಚಬೇಕು, ಇವತ್ತು ಹಬ್ಬ ಖುಷಿ ಏನೋ ಇದ್ದೇ ಇರುತ್ತೆ, ಆದರೆ ಈ ರೀತಿ ಏನಾದರೂ ಆಗೋದ್ರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ಲಕ್ಷ್ಮೀ ಕಳಸದ ಮೇಲಿರುವಂಥ ಹೂಗಳನ್ನು ಕೂಡ ಬಲಭಾಗಕ್ಕೆ ತೆಗೆದು ಹಾಕಬೇಕು. ಎಷ್ಟಾಗುತ್ತೋ ಅಷ್ಟು ತೆಗೀರಿ, ಎಲ್ಲ ಹೂ ತೆಗಿಬೇಕು ಅಂತೇನಲ್ಲ, ಒಂದು ಎರಡು ಹೂನ ತೆಗೆದು ಹಾಕಿ ಈ ರೀತಿ ಕಳಸವನ್ನು ಅಲುಗಾಡಿಸ್ಬೇಕು. 3 ಸಲ ಅಲುಗಾಡಿಸ್ಬೇಕು. ಈ ರೀತಿ ಅಲುಗಾಡಿಸುವಾಗ ಮೇನ್ ಡೋರೆಲ್ಲ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ಆಮೇಲೆ ಕಳಸನ ಅಲುಗಾಡಿಸ್ಬೇಕು. ಇದೆಲ್ಲ ಒಂದು ನಂಬಿಕೆ ಅಷ್ಟೇ. ತಾಯಿ ಕೂತಿರ್ತಾರೆ, ಎದ್ದು ಹೊರಗಡೆ ಹೋಗಬಾರ್ದು, ನಮ್ಮನೇಲೇ ಇರಲಿ ಅನ್ನೋ ಒಂದು ನಂಬಿಕೆ ಅಷ್ಟೇ. ಈ ರೀತಿ ಎಲ್ಲನೂ ಕದಲಿಸಿ ಆದಮೇಲೆ ನೀವೇನು ತಟ್ಟೆಯಲ್ಲಿ ಜೋಡಿಸಿರ್ತೀರ ಹಣ್ಣುಗಳು, ತಿಂಡಿಗಳು ಎಲ್ಲನೂ ಕೂಡ ತೆಗೆದಿಟ್ಕೊಳ್ಳಿ. ತಟ್ಟೆಲಿಟ್ಟಿರುವಂಥ ಸೀರೆ ಮತ್ತು ದುಡ್ಡು ಎಲ್ಲನೂ ಕೂಡ ಅವತ್ತಿನ ದಿನವೇ ರಾತ್ರಿಯೇ ತೆಗೆದು ಬೀರಿನಲ್ಲಿ ಇಡಬೇಕು. ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನು ನೀವು ಬಟ್ಲಲ್ಲಿ ಇಟ್ಟಿದ್ದೀರಾ ಅದನ್ನೆಲ್ಲನೂ ಕೂಡ ಆ ಬಟ್ಲು ಸಮೇತ ತೊಗೊಂಡೋಗಿ ಇಟ್ಕೊಳ್ಳಿ. ಮತ್ತು ನೀವು ನಿಧಾನವಾಗಿ ಭಾನುವಾರನೋ ಅಥವಾ ಸೋಮವಾರನೋ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನೆಲ್ಲ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ವೀವರ್ಸ್ ಒಬ್ಬರು ಕೇಳಿದ್ರಿ ನಮ್ಮ ಮನೇಲಿ ಕ್ಯಾಶ್ ಬಾಕ್ಸ್ ಇಲ್ಲ ಅಂತ. ಕ್ಯಾಶ್ ಬಾಕ್ಸ್ ಅಂತಂದರೆ ದುಡ್ಡಿಡುವಂಥ ಒಂದು ಬಾಕ್ಸ್ ಅಷ್ಟೇ. ಅದು ಸ್ಟೀಲ್ ಬಾಕ್ಸ್ ಆದರೂ ಆಗಿರಲಿ ಅಥವಾ ನೀವು ಯಾವುದೇ ರೀತಿ ದುಡ್ಡನ್ನು ಯಾವುದ್ರಲ್ಲಿ ಇಡ್ತೀರಾ, ಪರ್ಸಲ್ಲಿ ಇಡ್ತೀರಾ, ಬಾಕ್ಸ್ಗಳಲ್ಲಿ ಇಡ್ತೀರಾ, ಅದ್ರ ಒಳಗಡೆ ಈ ಗಂಟನ್ನು ಇಡಬೇಕು ಅಷ್ಟೇ. ಬಿಸ್ನೆಸ್ ಮಾಡುವಂಥವ್ರು ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೋಬೋದು. ಹಾಗೆ ದೇವ್ರ ಮೇಲೆ ಹಾಕಿರೋಂಥ ಒಡವೆನ ರಾತ್ರಿನೇ ತೆಗಿಯೋಕ್ಕೆ ಹೋಗಬೇಡಿ. ಅದನ್ನು ಬೆಳಗ್ಗೆ ನೀವು ಕಳಸ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ತೆಗೆದು ನೀವು ಹಾಗೆ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ತೆಗೆದಿಡಿ. ಇದು ನೀವು ರಾತ್ರಿ ಕಳಸನ ಕದಲಿಸಿದಾಗ ಮಾಡಬೇಕಾಗಿರುವಂಥ ಇಷ್ಟು ಕೆಲಸ. ಇನ್ನು ಮಾರನೇ ದಿನ ನೀವು ಒಂದು ದಿನ ಇಡ್ತೀರೋ ಅಥವಾ 3 ದಿನ ಇಟ್ಟಿರ್ತೀರೋ, ಮಾರನೇ ದಿನ ಕಳಸ ವಿಸರ್ಜನೆಯನ್ನು ಮಾಡುವಾಗ ಕಳಸದ ಬಿಂದಿಗೆ ಒಳಗಡೆ ಇರುವಂಥ ನೀರು ಮೊದಲು ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಕಳಸದ ಒಳಗಡೆ ನೀವು ಮಾವಿನ ಎಲೆ ಅಥವಾ ವೀಳ್ಯದೆಲೆ ಏನು ಹಾಕಿರ್ತೀರೋ ಅದನ್ನು ಅದ್ದುಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಎಲ್ಲರೂ ತಲೆ ಮೇಲೂ ಆ ನೀರನ್ನ ಹಾಕ್ಕೊಂಡು, ನೀರು ಇನ್ನೂ ಸ್ವಲ್ಪ ಉಳಿದಿದ್ರೆ ಅದನ್ನು ಒಂದು ಬಾಟ್ಲಿನಲ್ಲೋ ಯಾವುದಾದ್ರೂ ಒಂದು ಪಾತ್ರೆನಲ್ಲೇ ಹಾಕಿ ಇಟ್ಕೊಳ್ಳಿ. ಮಾರನೇ ದಿನ ಸ್ನಾನ ಮಾಡುವಾಗ ಮನೆಯವರೆಲ್ಲರೂ ಕೂಡ ಅಷ್ಟೇ ಸ್ನಾನದ ನೀರಿಗೆ ಸ್ವಲ್ಪ ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡ್ಕೋಬೇಕು. ನೀವೇನಾದರೂ 2 ಬಿಂದಿಗೆ ಸೇರಿಸಿ ಇಟ್ಟಿದ್ದೀರಾ, ನೀರು ಸ್ವಲ್ಪ ಜಾಸ್ತಿ ಇದೆ ಅಂದರೆ ಉಳಿದಿರುವಂಥ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಸೀರೆ ನೀವು ತಟ್ಟೆನಲ್ಲೇ ಇಟ್ಟಿದ್ರು ಅಥವಾ ಕಳಸಕ್ಕೆ ಉಡಿಸಿದ್ರು ಆ ಸೀರೆನ ತೆಗೆದಾಗ ಮೈ ಮೇಲೆ ಹಾಕ್ಕೊಂಡು ಆಮೇಲೆ ತೆಗೆದಿಡಬೇಕು. ಒಡವೆನೂ ಅಷ್ಟೇ, ಚಿನ್ನದ ಒಡವೆ ನೀವೇನು ಹಾಕಿದ್ದೀರೋ ಅದನ್ನೆಲ್ಲ ನೀವು ಒಂದೆರಡು ನಿಮಿಷ ಹಾಕ್ಕೊಂಡು ಆಮೇಲೆ ತೆಗೆದಿಡಿ. ಅಥವಾ ದೇವರಿಗೆ ಅಂತ ನೀವು ಸಪ್ರೇಟಾಗಿ ಆರ್ಟಿಫಿಷಿಯಲ್ ಒಡವೆ ಏನಾದರೂ ಇಟ್ಟಿದ್ರೆ ಅದನ್ನೇ ನೀವು ಹಾಕ್ಕೊಳ್ಳೋದು ಬೇಡ, ಅದನ್ನು ಹಾಗೆ ತೆಗೆದಿಟ್ಕೊಳ್ಳಿ. ಸ್ನೇಹಿತರೆ, ಈಗ ನಾನು ತಿಳಿಸಿರುವಂಥ ವಿಚಾರನ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಕಳಸನ ಕದಲಿಸಿದಾಗ, ಅಂದರೆ ರಾತ್ರಿ ಹೊತ್ತು ಕಳಸನ ಕದಲಿಸಿದಾಗ ನೀವು ತಟ್ಟೆಯಲ್ಲಿ ಏನೆಲ್ಲ ಜೋಡಿಸಿದಿರೋ ಹಣ್ಣು ತಿಂಡಿಗಳು ಅದನ್ನೆಲ್ಲ ರಾತ್ರಿನೇ ತೆಗೆದುಬಿಡಿ. ಮತ್ತು ದೇವ್ರ ಹತ್ರ ಇಟ್ಟಿರುವಂಥ ದುಡ್ಡು ಅದನ್ನು ಕೂಡ ರಾತ್ರಿನೇ ತೆಗೆದು ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಹಾಗೆ ಕಳಸದ ಮುಂದೆ ಇಟ್ಟಿರುವಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಅದನ್ನು ಕೂಡ ಅಷ್ಟೇ ಆ ಬಟ್ಲು ಸಮೇತ, ಅಂದರೆ ಆ ಕಪ್ಪು ಸಮೇತನೇ ನೀವು ತೆಗೆದು ಬೀರುನಲ್ಲಿ ಇಟ್ಕೊಳ್ಳಿ. ಮತ್ತು ನೀವು ನಿಧಾನವಾಗಿ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಇಟ್ಕೋಬೋದು. ಇದಿಷ್ಟನ್ನ ರಾತ್ರಿನೇ ನೀವು ತೆಗೆದಿಡಬೇಕು. ಮಾರನೇ ದಿನ ಬೆಳಗ್ಗೆ ಮತ್ತೆ ಸ್ನಾನ ಮಾಡಿಕೊಂಡು ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ದೇವರ ಹತ್ರ ಇಟ್ಟು ಪೂಜೆ ಮಾಡಬೇಕು. ಈಗ ನಾನಿಲ್ಲಿ 5 ದೀಪ ಹಚ್ಚಿದ್ದೀನಿ. ಮತ್ತು ಮಾರನೇ ದಿನ ಬೆಳಗ್ಗೆನೂ 5 ದೀಪ ಹಚ್ಚೋದಿಲ್ಲ, ಒಂದೇ ಒಂದು ಕಾಮಾಕ್ಷಿ ದೀಪಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿಬಿಡ್ತೀನಿ. ಅಥವಾ ಎರಡೇ ಎರಡು ತುಪ್ಪದ ದೀಪಗಳನ್ನು, ಅಂದರೆ ತುಪ್ಪದ ಬತ್ತಿಯನ್ನು ಇಟ್ಟು ದೀಪನ ಹಚ್ಚಿ ಪೂಜೆ ಮಾಡಿ ಆರತಿ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಆ ನಂತರ, ಅಂದರೆ ದೀಪ ಇನ್ನೂ ಉರಿತಾ ಇದ್ರೂ ಕೂಡ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಕಳಸನ ಕದಲಿಸಿ ಆದಮೇಲೆ ಹಿಂದಿನ ದಿನವೇ ಸ್ವಲ್ಪ ಸಾಮಗ್ರಿಗಳನ್ನು ಕೂಡ ನಾವು ತೆಗೆದಿಟ್ಟಿರ್ತೀವಿ. ಹಾಗಾಗಿ ದೀಪ ಪೂರ್ತಿಯಾಗಿ ಉರಿಬೇಕು, ಶಾಂತ ಆಗೋವರೆಗೂ ಕಾಯಬೇಕು, ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಆ ದೀಪಗಳನ್ನು ತೆಗೆದು ಪಕ್ಕಕ್ಕಿಟ್ಟು ಕಳಸನ ವಿಸರ್ಜನೆ ಮಾಡಬಹುದು. ಕಳಸದಲ್ಲಿರುವಂಥ ನೀರನ್ನ ಮೊದಲು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆನಂತರ ಸ್ನಾನಕ್ಕೆ ಸ್ವಲ್ಪ ಉಪಯೋಗಿಸ್ಬೋದು. ಅಂದರೆ ಮಾರನೇ ದಿನ, ಈಗ ನೀವು ಶನಿವಾರ ಬೆಳಗ್ಗೆ ಕಳಸ ವಿಸರ್ಜನೆ ಮಾಡಿದರೆ ಭಾನುವಾರ ಆ ನೀರನ್ನು ಸ್ನಾನಕ್ಕೆ ಉಪಯೋಗಿಸ್ಕೊಳ್ಳಿ. ಅಥವಾ ಭಾನುವಾರ ಬೆಳಗ್ಗೆ ಕಳಸ ವಿಸರ್ಜನೆ ಮಾಡಿದರೆ ಸೋಮವಾರ ಬೆಳಗ್ಗೆ ಸ್ನಾನದ ನೀರಿಗೆ ಆ ನೀರನ್ನು ಸ್ವಲ್ಪ ಬೆರೆಸ್ಕೊಂಡು ಸ್ನಾನ ಮಾಡಬೇಕು. ಮನೆಯವರೆಲ್ಲರೂ ಕೂಡ ಅಷ್ಟೇ. ನೀರು ಹೆಚ್ಚಾಗಿದ್ದರೆ ಗಿಡಗಳಿಗೆ ಹಾಕ್ಬೋದು. ಕಳಸಕ್ಕಿಟ್ಟಿರುವಂಥ ಮಾವಿನ ಎಲೆನ ಯಾರು ತುಳಿದೇ ಇರುವಂಥ ಕಡೆ ಹಾಕಬೇಕು. ವೀಳ್ಯದೆಲೆನ ಮನೆಯವರೇ ತಾಂಬೂಲ ಹಾಕ್ಕೋಬೇಕು, ಅಂದರೆ ಎಲೆ ಅಡಿಕೆ ಹಾಕ್ಕೋಬೇಕು. ಮನೇಲಿ ಯಾರೂ ತಾಂಬೂಲ ಹಾಕ್ಕೊಳ್ಳೋದಿಲ್ಲ ಅಂದರೆ ಒಂದು 2 ದಿನ ಮನೇಲಿ ಹಾಗೆ ಇಟ್ಕೊಳ್ಳಿ. ಅದು ಸ್ವಲ್ಪ ಒಣಗಿದ ಮೇಲೆ ಕೈಯಿಂದ ಪುಡಿ ಮಾಡಿ ಆ ಎಲೆನ ತುಳಸಿ ಗಿಡಕ್ಕೆ ಹಾಕಬೇಕು. ಯಾವಾಗಲೂ ನಾವು ಕಳಸಕ್ಕಿಟ್ಟಿರುವಂಥ ಎಲೆನ ಬೇರೆಯವ್ರಿಗೆ ಕೊಡಬಾರ್ದು. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ನಾವು ದೇವ್ರ ಮುಂದೆ ತಾಂಬೂಲಕ್ಕೆ ಇಟ್ಟಿರ್ತೀವಲ್ಲ, ಆ ಎಲೆ ಅಡಿಕೆ ಬೇಕಾದರೆ ನಾವು ಬೇರೆಯವ್ರಿಗೆ ಕೊಡ್ಬೋದು. ಆದರೆ ಕಳಸಕ್ಕೆ ಹಾಕಿರುವಂಥ ಎಲೆನ ಮನೆಯವರೇ ಉಪಯೋಗಿಸ್ಕೋಬೇಕು. ಕಳಸಕ್ಕಿಟ್ಟಿರುವಂಥ ತೆಂಗಿನಕಾಯನ್ನು ಮುಂದಿನ ಶುಕ್ರವಾರದ ಒಳಗಾಗಿ, ಅಂದರೆ ಶ್ರಾವಣ ಮುಗಿಯೋದ್ರ ಒಳಗಾಗಿ ಏನಾದರೂ ಸ್ವೀಟನ್ನು ಮಾಡಿಕೊಂಡು ತಿನ್ಬೋದು. ಇಲ್ಲಿಟ್ಟಿರುವಂಥ ಮಡ್ಲಕ್ಕಿನೂ ಕೂಡ ಅಷ್ಟೇ, ಶ್ರಾವಣ ಮುಗಿಯೋದ್ರ ಒಳಗಾಗಿ ಅದನ್ನು ನಿಮ್ಮ ಮನೆ ದೇವ್ರಿಗಾದರೂ ಸಲ್ಲಿಸ್ಬೋದು, ಅಥವಾ ಯಾವುದೇ ಹೆಣ್ಣು ದೇವತೆಗಳ ದೇವಸ್ಥಾನಕ್ಕೆ ಕೊಡ್ಬೋದು. ಅಥವಾ ದೇವಸ್ಥಾನಗಳು ಯಾವುದು ಹತ್ತಿರದಲ್ಲಿ ಇಲ್ಲ, ಮನೆ ದೇವ್ರಿಗೂ ಈಗ ಸದ್ಯಕ್ಕೆ ಹೋಗೋದಕ್ಕಾಗಲ್ಲ ಅಂತ ಅನ್ನೋರು ನೀವೇ ಮನೇಲಿ ಅದನ್ನು ಉಪಯೋಗಿಸ್ಕೊಳ್ಬೋದು. ಕೊಬ್ಬರಿ, ಬೆಲ್ಲ, ಡ್ರೈ ಫ್ರೂಟ್ಸು, ಅಕ್ಕಿ ಇದನ್ನೆಲ್ಲ ಹಾಕಿಟ್ಟಿರ್ತೀರ, ಅದನ್ನೆಲ್ಲ ಸೇರಿಸಿ ಏನಾದರೂ ಸ್ವೀಟ್ನ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ತಿನ್ಬೋದು. ಕಳಸದ ಕೆಳಗಡೆ ಹಾಕಿರುವಂಥ ಅಕ್ಕಿನೂ ಕೂಡ ಅಷ್ಟೇ, ಏನಾದರೂ ಸಿಹಿ ಅಡುಗೆ ಅಥವಾ ವೆಜ್ ಅಡುಗೆಗೇ ಉಪಯೋಗಿಸ್ಕೊಳ್ಬೇಕು. ಶ್ರಾವಣ ಮುಗಿಯೋದ್ರ ಒಳಗಾಗಿ ಇದನ್ನೆಲ್ಲನೂ ಕೂಡ ಮನೇಲಿ ವೆಜ್ ಅಡುಗೆಗಳಿಗೆ ಉಪಯೋಗಿಸ್ಕೊಳ್ಬೋದು. ಕಳಸ ವಿಸರ್ಜನೆ ಯಾವ ರೀತಿ ಮಾಡಬೇಕು, ಕಳಸವನ್ನು ಯಾವ ರೀತಿ ಕದಲಿಸ್ಬೇಕು, ಹಾಗೆ ನಾವು ವಿಸರ್ಜನೆ ಆದಮೇಲೆ ಇದನ್ನೆಲ್ಲ ಏನೆಲ್ಲ ಮಾಡಬೇಕು, ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೂಡ ನೀವು ಕೇಳಿದ್ರಿ. ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?